ಭಕ್ತರು ತಾಯಿಯ ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ.
ಬನ್ನು ಹಾಸನಾಂಬ ದರ್ಶನಕ್ಕೆ ಬಂದಿದ್ದು ನಾನು, ನನ್ನ ಫ್ರೆಂಡ್, ಅವ್ರ ಹಸ್ಬೆಂಡ್.
ದಯಮಾಡಿ ಸನ್ನಿಧಾನದಲ್ಲಿ ಇರ್ತಕ್ಕಂಥ ಭಕ್ತರು ಬೇಗ ಬೇಗನೆ ಎಡೆಯಾಗಿ ತಾಯಿಯ ದರ್ಶನವನ್ನು ಪಡೆಯಲು ಸಂದರ್ಭ.
ಅವರಿಬ್ರು ಬೆಂಗಳೂರಿಂದ ಬಂದಿದ್ದಾರೆ. ನಾನು ಸಕಲೇಶ್ಪುರ ಉರುಡಿಯಿಂದ ಬಂದಿದ್ದೀನಿ.
ಹಾಗೆ ತಮ್ಮೊಟ್ಟಿಗೆ ಇರ್ತಕ್ಕಂಥ ಬೆಲೆ ಬಾಳುವಂತ ಒಡವೆ ವಸ್ತು, ಮೊಬೈಲ್ ಬಳಸುವುದರ ಬಗ್ಗೆ ಜಾಗೃತಿ ಇರುತ್ತೆ.
ಹಾಸನಾಂಬ ದರ್ಶನ ತುಂಬಾ ಚೆನ್ನಾಗಾಯ್ತು. ಅಂದ್ರೆ ವರ್ಷ ವರ್ಷ ತುಂಬಾ ಕ್ರೌಡ್ ಇರೋದು, ಈ ಸಲ ಸರಳವಾಗಿ ಚೆನ್ನಾಗ್ ಆಗ್ತಾ ಇದೆ ದರ್ಶನ.
ಹಾಗೆ ತಮ್ಮೊಟ್ಟಿಗೆ ಬಂದಿರತಕ್ಕಂಥ ಮಕ್ಕಳು ಮತ್ತೆ ವಯೋವೃದ್ಧರ ಬಗ್ಗೆ ಜಾಗ್ರತೆಯನ್ನು ವಹಿಸಿ ದರ್ಶನವನ್ನು ಪಡೆಯಬೇಕು ಅಂತಕ್ಕಂಥದ್ದು.
ತುಂಬಾ ಚೆನ್ನಾಗಾಯ್ತು. 10 ನಿಮಿಷದಲ್ಲೇ ಎಲ್ಲರಿಗೂ ದರ್ಶನ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಫುಲ್ ಎಲ್ಲ ಜಿಲ್ಲಾಡಳಿತ ತುಂಬಾ ವ್ಯವಸ್ಥೆಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ.
ತುಂಬಾ ಖುಷಿ ಆಯ್ತು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಬಟ್ ನಾನು ಮುಸ್ಲಿಂ ಅನ್ನೋದ್ಕಿಂತನೂ ಏನೋ ಒಂಥರ ಫೀಲ್ ನನಗೆ.
ಮಾತಲ್ಲಿ ಹೇಳಕ್ಕಾಗಲ್ಲ.
ತುಂಬಾ ಚೆನ್ನಾಗಿದೆ. ಮಾತೆಲ್ಲ ಹೇಳಕ್ ಆಗ್ತಾ ಇಲ್ಲ, ಬಟ್ ಅಷ್ಟು ಖುಷಿಯಾಗಿದೆ. ಬಟ್ ನಾನು ಅಲ್ಲಿ ಹೋಗಿ ದರ್ಶನ ಮಾಡಿ ಈ ಕಡೆ ಬರುವಾಗ್ಲೂ ಪ್ರಸಾದ ನನ್ನ ಹತ್ರಕ್ಕೆ ಬಂತು. ಆ ಪ್ರಸಾದ ನಾನು ತಗೊಂಡಿದ್ದೀನಿ. ತುಂಬಾ ಖುಷಿ ಆಯ್ತು ನನಗೆ. ಅದು ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡ್. ಇವ್ರ ಹೆಸರು ದೀಪಾ ಮಂಜುನಾಥ್ ಅಂತ, ಅವ್ರ ಹೆಸರು ಮಂಜುನಾಥ್ ಅಂತ.
ನಿಮ್ಮ ಹೆಸರು?
ನನ್ನ ಹೆಸರು ಹಸೀನಾ ಲತೀಫ್.
ಹಾಂ, ಯಾವ ಊರು ನಿಮ್ಮದು?
ನಮ್ದು ಉರುಳಿ.
ಹುಡುಗಿ. ಹಾಂ ಮೇಡಮ್, ನೀವೇನು ಹೇಳ್ತೀರಾ?
ಇಲ್ಲ ಸರ್, ತುಂಬಾ ಚೆನ್ನಾಗಿತ್ತು ದರ್ಶನ. ನನ್ಗೊಂದು 5 ನಿಮಿಷದಲ್ಲೇ ದರ್ಶನ ಆಯ್ತು.
ಹಾಂ
ನನ್ನ ಫ್ರೆಂಡೇ ನನಗೆ ವರ್ಷ ವರ್ಷ ಕರ್ಕೊಂಬರೋದು.
ಹಾಂ
ಹೋದ ವರ್ಷನೂ ತುಂಬಾ ಚೆನ್ನಾಗಿ ಆಗಿತ್ತು, ಸ್ವಲ್ಪ ಲೇಟ್ ಆಯ್ತು.
ಹಾಂ ಸರ್.
ಈ ವರ್ಷ 5 ನಿಮಿಷದಲ್ಲೇ ಆಯ್ತು.
ಹ್ಞೂ
ಹಂಗಾಗಿ ನಾನು ನನ್ನ ಹಸ್ಬೆಂಡು ಬೆಳಿಗ್ಗೆನೆ ಹೊರಟು ಬಂದ್ವಿ. ಇಷ್ಟೊತ್ತಿಗೆ ದರ್ಶನನೇ ಆಯ್ತು, ಮನೆಗೆ ಹೋಗ್ತಾ ಇದೀವಿ. ಖುಷಿಯಿಂದ ಹೋಗ್ತಾ ಇದೀವಿ. ಅಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ ನಾನು ಅಷ್ಟೇ.
ಹಾಂ
ಖುಷಿ ಆಯ್ತು. ಎಲ್ಲ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ. ಈ ಸತಿ ಅಂತೂ ತುಂಬಾ ಚೆನ್ನಾಗಿ ಮಾಡಿದೆ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನನ್ ಸಕಲೇಶ್ಪುರ, ಇವ್ರದ್ದು ಹಾಸನ.
ಹಾಂ ಹಾಂ
ಹಂಗಾಗಿ ಅಲ್ಲಿ ಮದ್ವೆ ಆಗಿ ಇವಾಗ ಹೊಸಕೋಟೆಯಲ್ಲಿ ಇರೋದು ನಾವು.
ಹೌದಾ?
ಹಂಗಾಗಿ
ಹಾಂ ಹಾಂ. ಮತ್ತು ಈ ಧರ್ಮದಲ್ಲಿ ಭೇದ ಭಾವ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೆಲ್ಲ ಏನು ಇಲ್ಲ ಸರ್ ನಮ್ದು.
ಹಾಂ
ಅದೆಲ್ಲ ಏನು ಇಲ್ಲ. ನನ್ನ ಫ್ರೆಂಡು ಅಷ್ಟೇ ನನಗೆ ಬೇಕು. ಅವ್ರು ಯಾವುದು ಇದು ಅದೆಲ್ಲ ನನಗೆ ಬೇಡ.
ಹಾಂ ಹಾಂ ಹಾಂ.
ನನ್ನ ಫ್ರೆಂಡು ಅಷ್ಟೇ. ನಮ್ಗೆ ಬೇರೆದೆಲ್ಲ ಏನು ಬೇಡ.
ಎಲ್ಲ ಹಬ್ಬಗಳು ಹೇಗೆ ಆಚರಿಸ್ತೀರಾ ನೀವೆಲ್ಲ?
ಎಲ್ಲ ಚೆನ್ನಾಗಿ ಆಚರಿಸ್ತೀವಿ. ನಮ್ಮ ಹಬ್ಬ ನಮ್ಮ ಆಚರಿಸ್ತಾರೆ, ಇವ್ರ ಹಬ್ಬ ಇವ್ರು ಆಚರಿಸ್ತಾರೆ. ಇವ್ರು ನನಗೆ ವಿಶ್ ಮಾಡ್ತಾರೆ, ನಾನು ಇವ್ರಿಗೆ ವಿಶ್ ಮಾಡ್ತೀನಿ.
ಹಾಂ
ಇವ್ರು ಏನಾದ್ರು ಮಾಡಿದ್ರೆ ನನಗೆ ತಗೊಂಬಂದು ಕೊಡ್ತಾರೆ ಬರೋಕ್ಕಾದ್ರೆ. ಇಲ್ಲ ನಾನೇನಾದ್ರು ಮಾಡಿದ್ರೆ ಇವ್ರು ಬಂದು ತಗೊಂಡು ಹೋಗ್ತಾರೆ.
ಹಾಂ.
ನಾವು ದಸರಾ ಸ್ವೀಟ್ ಸಹ ತಗೊಂಬಂದು ಇವಾಗ ಕೊಡಬೇಕು. ಕಾರಲ್ಲಿ ಇದೆ, ತಗೊಂಬಂದು ಕೊಡ್ತೀನಿ. ಗಾಡಿ ಪೂಜೆ ಎಲ್ಲ ಮಾಡಿರೋದು ನಮ್ದು ತೇಜಸ್ ಟೂರ್ಸ್ ಅಂಡ್ ಟ್ರಾವೆಲ್ಸು, ನಮ್ದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಇರೋದು. ಸೊ ಹಂಗೆ ಗಾಡಿ ಪೂಜೆ ಮಾಡಿದ್ದು ನನ್ನ ಫ್ರೆಂಡ್ಗೆ ತಲುಪಿಸ್ತೀನಿ. ಇಲ್ಲ ಅವಳೇ ಬಂದು ಕಲೆಕ್ಟ್ ಮಾಡ್ಕೊತಾಳೆ.
ಹೊಸಪೇಟೆಯಲ್ಲೂ ಇದೇ ಥರ ಇದೆಯಾ?
ಹೊಸಕೋಟೆಯಲ್ಲಿ ಇತ್ತು, ಇದು ಜಾತ್ರೆ ಇತ್ತಲ್ಲ, ಚೆನ್ನಾಗಿತ್ತು ಅಲ್ಲೂ.
ಹಾಂ ಹಾಂ ಹಾಂ.
Thank you.
Thank you, thank you.